ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, chandu kannada vlogsಗೆ welcome. ಸ್ನೇಹಿತರೆ, ಇವತ್ತು ಬೆಳಗ್ಗೆನೇ ಏನಪ್ಪ ರಂಗೋಲಿ ಎಲ್ಲ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ, ಇವತ್ತು ಗೌರಿ ಹಬ್ಬದ್ದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಬೆಳಗ್ಗೆನೇ ಎದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಕೆಲಸ, ಅಂದರೆ ಮನೆ ಕೆಲಸ ಏನಿರುತ್ತೆ ಅದನ್ನೆಲ್ಲ ಮುಗಿಸಿದ್ದೀವಿ. ಸಾರಿಸೋದು, ಗುಡಿಸೋದು, ಈ ಥರದ್ದು ಎಲ್ಲ ಕೂಡ ಊರಲ್ಲೆಲ್ಲ ಹಿಂದಿನ ದಿನನೇ ಎಲ್ಲನೂ ರೆಡಿ ಮಾಡ್ಕೊಂಡಿರ್ತೀವಿ. ಹಾಗೆ ಬೆಳಗ್ಗೆ ಎದ್ಬಿಟ್ಟು ಮೊದಲು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ, ಈಗ ಒಳಗಡೆ ಬಂದು ನೋಡಿ, ಪ್ರತಿಯೊಂದೆಲ್ಲ ನೈಟೇ ಕ್ಲೀನ್ ಮಾಡಿ ಮಲ್ಕೊಂಡಿರ್ತೀವಿ. ಈಗ ಇದು ಬಂದು ಹಾಲೊಂದು ಕರೆದಿಟ್ಟಿದ್ದಾರೆ ಮಾವ. ಹಾಗೆ ಈಗ ನಾನು ಸ್ನಾನ ಕೂಡ ಆಯಿತು. ಬಂದೀಗ ಒಂದೊಂದೇ ಕೆಲಸನ ರೆಡಿ ತಯಾರಿ ಮಾಡ್ಕೊತಾ ಇದ್ದೀನಿ. ಸ್ನಾನ ಮಾಡಿಕೊಂಡು ಬಂದೆ. ಬಂದೀಗ ಎಲ್ಲ ಹೊಸ ನೀರು ತೊಗೊಬರ್ಬೇಕು. ನಾವು ಗೌರಿ ಹಬ್ಬದಲ್ಲಿ ನಾಗರು ಮಾಡೋದ್ರಿಂದ ಪ್ರತಿಯೊಂದು ಅಷ್ಟೇ ಒಂದು ಎಲ್ಲ ಫುಲ್ ಏನೂ ಒಂದು ಸ್ವಲ್ಪನೂ ಮುಸ್ರೆ ಈ ಥರದ್ದೆಲ್ಲ ಏನೂ ಇಲ್ಲದೆ ಇರೋ ರೀತಿ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆ ಎದ್ಬಿಟ್ಟು ಆ ಹೊಸ ನೀರು ತಂದು ಪೂಜೆನ ಮಾಡೋದು. ಹಾಗೆ ಅಡುಗೆ ಕೂಡ ಅಷ್ಟೇ, ಬೆಳಗ್ಗೆ ಎದ್ದೋಗಿ ನೀರು ತೊಗೊಬಂದು ಈಗ ಆ ಮೊದಲು ಹಾಲು ಕಾಯೋದಕ್ಕೆ ಅಂತ ಇಟ್ಟಿದ್ದೀನಿ. ಇಲ್ಲೂ ಕೂಡ ಸ್ಟವ್ಗೆ ಒಲೆಗೆಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಎಲ್ಲನೂ ಇಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಹಬ್ಬದ ದಿನ ಸ್ವಲ್ಪ ಗಡಿ ಬಿಡಿ ಆಗಿಬಿಡುತ್ತೆ, ನನಗೆ ವಿಡಿಯೋ ಮಾಡ್ಕೊಳ್ಳೋಕೆ ಟೈಮೇ ಆಗಲಿಲ್ಲ. ಆಮೇಲೆ ಆಮೇಲೆ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಅಡುಗೆ ಕೆಲಸ ಎಲ್ಲ ಮುಗ್ದಿದ್ಮೇಲೆ ನೋಡಿ ರೆಡಿ ಆಗಿಬಿಟ್ಟು ಈಗ ನಾಗರು ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ ನಾಗರಿಗೆ ಏನು ಬೇಕೋ ಅದೆಲ್ಲನೂ ರೆಡಿ ಮಾಡಿ ಇಡ್ತಾರೆ. ನಾನು, ಹಸ್ಬೆಂಡು ಮತ್ತು ಮಗಳು ಹೋಗ್ಬಿಟ್ಟು ಈಗ ನಾಗರು ಮಾಡ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಬಂದ್ವಿ. ಬಂದರೆ ಇನ್ನೂ ಎಲ್ಲ ಮಾಡ್ತಾಯಿದ್ರು, ಹಾಗಾಗಿ ನಾವು ವೆಯ್ಟ್ ಮಾಡ್ತಾಯಿದ್ವಿ ಕೂತ್ಕೊಂಡು. ಹಾಗೆ ನನ್ನ ಮಗಳು ವಿಡಿಯೋ ಮಾಡ್ತಾ ಇದ್ದಾಳೆ. ಹಾಗೆ ಇವಳು ನಮ್ಮ ಭಾವನ ಮಗಳು, ಅವಳು ಕೂಡ ಬಂದಿದ್ಲು. ಅವಳನ್ನ ಕುಂಡ್ರಿಸ್ಕೊಂಡು ನಾನು ಕೂಡ ಕೂತಿದ್ದೆ. ಅವರೆಲ್ಲ ನಾಗರು ಮಾಡ್ತಾಯಿದ್ರು. ಈಗ ನಾವು ವೆಯ್ಟ್ ಮಾಡ್ತಾಯಿದ್ದೀವಿ, ಆಮೇಲೆ ಮಾಡೋಣ ಅಂತ. ಹಾಗೆ ಊರಲ್ಲಿ ಮೊದಲು ನಾಗರು ಮಾಡ್ಕೊಬಂದು ಆಮೇಲೆ ಎಲ್ಲ ಕೆಲಸ, ಅಂದರೆ ಪು ಮನೇಲಿ ಪೂಜೆ ಮಾಡೋದು ಮತ್ತು ಊಟ ಮಾಡೋದು ಇದೆಲ್ಲನೂ, ಹಾಗೆ ಅಡುಗೆ ಕೆಲಸ ಕೂಡ ಜೊತೆನೇ ಮಾಡ್ತಾ ಇರ್ತೀವಿ. ಮೊದಲು ನಾಗರಿಗೆಲ್ಲಾನು ರೆಡಿ ಮಾಡಿಟ್ಟು ಆಮೇಲೆ ಅಡುಗೆಗೆ ಸ್ಟಾರ್ಟ್ ಮಾಡ್ಕೊತೀವಿ. ಈಗ ನಮ್ಮ ಅತ್ತೆ ಇರೋದ್ರಿಂದ ಅವರು ನಾಗರಿಗೆ ರೆಡಿ ಮಾಡ್ತಾ ಇರ್ತಾರೆ, ನಾನು ಒಂದು ಸೈಡು ಅಡುಗೆ ಕೆಲಸ ಎಲ್ಲ ಮಾಡ್ಕೊತಾ ಇರ್ತೀನಿ. ಅಡುಗೆ ಕೂಡ ಎಲ್ಲ ಆಲ್ಮೋಸ್ಟ್ ಮುಗ್ದಿತ್ತು. ಹಾಗೆ ಇಲ್ಲಿ ಮೊದಲು ನಾಗರಿಗೆ ಮತ್ತು ದೇವಸ್ಥಾನಕ್ಕೆಲ್ಲ ಪೂಜೆ ಎಲ್ಲ ಮಾಡ್ಕೊಂಡು ಹೋದ್ಮೇಲೆ ಮತ್ತು ಮನೇಲಿ ಹೋಗಿ ಎಡೆ ಹಾಕಿ ಅಲ್ಲೂ ಕೂಡ ಪೂಜೆ ಮಾಡಿ, ಹಸುಗಳಿಗೆಲ್ಲ ಪೂಜೆ ಮಾಡಿ ಆಮೇಲೆ ಊಟನ ಮಾಡೋದು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆ ದೇವರ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಪಕ್ಕದಲ್ಲೇ ಇದೆ ನಾವು ಇದು ನಾಗರ ಕಲ್ಲು. ಇಲ್ಲಿ ಹೋಗ್ಬಿಟ್ಟು ನಾಗರನ್ನ ಮಾಡೋದು. ಎಲ್ಲರೂ ಕೂಡ ಅಣ್ಣ ತಮ್ಮಂದಿರು ತುಂಬಾ ಜನ ಬಂದಿರ್ತಾರೆ. ಇಲ್ಲೂ ಕೂಡ ಅಷ್ಟೇ ಎಲ್ಲರೂ ಎಡೆ ಎಲ್ಲ ಹಾಕ್ಬಿಟ್ಟು ಹಸ್ಬೆಂಡೇ ಎಲ್ಲ ಮಾಡ್ತಾರೆ. ನಾನೇ ನಾವು ಪ್ರತಿ ವರ್ಷ ಹೋಗ್ತೀವಿ, ಬಟ್ ಸೊಸೆದಿರೇನು ಮಾಡೋದಿಲ್ಲ, ಅವರೇ ಪೂಜೆ ಎಲ್ಲ ಮಾಡ್ತಾರೆ. ನಾವು ಹೋಗ್ಬಿಟ್ಟು ಅವ್ರಿಗೆ ಏನು ಬೇಕೋ ಎಲ್ಲ ರೆಡಿ ಮಾಡಿಕೊಡ್ತೀವಿ. ಹಾಗೆ ನಾಗರು ಮಾಡಿದ್ದೆಲ್ಲ ಆಯಿತು. ನೆಕ್ಸ್ಟು ಅಲ್ಲೇ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ಪೂಜೆ ಎಲ್ಲ ಆಗಿತ್ತು ಆಲ್ರೆಡಿ. ಪೂಜೆ ಆಗಿ ಕ್ಲೋಸ್ ಮಾಡಿದರು. ಅಂದರೆ ಅವ್ರು ಇನ್ನೊಂದು ಕಡೆ ಪೂಜೆ ಮಾಡೋಕ್ಕೆ ಹೋಗ್ಬೇಕು, ಹಾಗಾಗಿ ಕ್ಲೋಸ್ ಮಾಡಿದರು. ನಾವು ಇಲ್ಲೂ ಕೂಡ ಆ ಪೂಜೆ ಎಲ್ಲ ಮಾಡಿಕೊಂಡು ದೇವರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಹಾಗೆ ಅದು ನಾಗರದ್ದೆಲ್ಲ ಪ್ರಸಾದ ತಂದಿರ್ತಾರೆ, ಅದನ್ನು ಕೂಡ ಇವ್ರು ಸ್ವಲ್ಪ ಕುತ್ಕೊಂಡು ಪ್ರಸಾದ ಎಲ್ಲ ತಿಂತಾ ಇರ್ತಾರೆ. ಹಾಗಾಗಿ ನಾವು ವೆಯ್ಟ್ ಮಾಡ್ತಾ ಇದ್ದೆ. ನಮ್ಮದು ಪೂಜೆ ಎಲ್ಲ ಆಯಿತು.
ಹಾಗೆ ಇಲ್ಲೇ ಪಕ್ಕದಲ್ಲೇ ಗಣೇಶ ಮತ್ತು ಆಂಜನೇಯ ಸ್ವಾಮಿದು ಕೂಡ ಚಿಕ್ಕದಾಗಿ ದೇವಸ್ಥಾನ ಇದೆ, ನಮ್ಮ ಮನೆ ದೇವ್ರ ದೇವಸ್ಥಾನದ ಹತ್ರನೇ. ಅಲ್ಲೂ ಕೂಡ ಹೋಗ್ಬಿಟ್ಟು ಪಕ್ಕದಲ್ಲೇ ಅಲ್ಲೂ ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಚಿಕ್ಕ ಆಲ್ರೆಡಿ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ನಮ್ಮ ಊರಲ್ಲಿ ಇದು ದೇವಸ್ಥಾನನ ತುಂಬ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಕೊನೆ ಶ್ರಾವಣ ಶನಿವಾರದಲ್ಲೂ ಕೂಡ ಅಷ್ಟೇ ಪೂಜೆ ಎಲ್ಲ ಇತ್ತು ನೋಡಿ. ಹೂವು ಎಲ್ಲ ಒಣಗಿದೆಯಲ್ವ, ಅದೆಲ್ಲ ಅವತ್ತು ಪೂಜೆ ಇತ್ತಲ್ಲ, ಅವತ್ತು ಮಾಡಿದರು. ಹಾಗಾಗಿ ಹಾಗೆ ಇಲ್ಲಿ ಮೇಲ್ ಕೂಡ ಒಂದು ದೇವಸ್ಥಾನ ಇದೆ, ಅಲ್ಲೂ ಕೂಡ ಹೋಗಿ ನಮ್ಮ ಹಸ್ಬೆಂಡ್ ಪೂಜೆ ಎಲ್ಲ ಮಾಡ್ಕೊಂಡು ಬಂದರು. ಹಾಗೆ ನೆಕ್ಸ್ಟ್ ಮನೆಗೆ ಬಂದ್ವಿ. ಮನೇಲಿ ಕೂಡ ನೋಡಿ ಏನೇನು ಅಡುಗೆ ಮಾಡಿರ್ತೀವಲ್ವ ಅದೆಲ್ಲನೂ ಎಡೆ ಹಾಕಿ ಪೂಜೆಗೆ ಕೂಡ ಎಲ್ಲನೂ ರೆಡಿ ಮಾಡಿದ್ವಿ. ಈಗ ಪೂಜೆ ಎಲ್ಲ ಆಯಿತು. ಹಾಗೆ ಹಸ್ಬೆಂಡ್ ಊಟಕ್ಕೆ ಕೂಡ ಕೂತಿದ್ದಾರೆ. ತುಂಬಾ ಲೇಟಾಗಿರುತ್ತಲ್ಲ ಹಾಗಾಗಿ. ಹಾಗೆ ನನಗೆ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ನಾನೇ ಅಲ್ಲಲ್ಲಿ ಕ್ಲಿಪ್ಪಿಂಗ್ಸ್ನ ತಗೋಬೇಕು. ನನ್ನ ಮಗಳು ಇನ್ನೂ ಸ್ವಲ್ಪ ದೊಡ್ಡವಳಾದರೆ ಅವಳು ನನಗೆ ವಿಡಿಯೋ ಮಾಡ್ಕೊಳ್ಳೋ ಥರ ಮಾಡಿ ಕೊಡೋ ಥರ ಆದರೆ ಪರವಾಗಿಲ್ಲ. ನಮ್ಮ ಹಸ್ಬೆಂಡ್ ಎಷ್ಟು ಹೇಳಿರೋ ಅವ್ರು ವೀಡಿಯೋ ಮಾಡೋದೇ ಇಲ್ಲ. ಅವರು ಕೆಲವೊಂದು ಟೈಮ್ ಮಾಡಿ ಮಾಡಿ ಅಂತ ಬಲವಂತ ಮಾಡಿದಾಗ ಮಾಡ್ತಾರಷ್ಟೇ, ಸರಿ ಅಂತ ಹೇಳ್ಬಿಟ್ಟು ಹಾಗೆ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ನಮ್ಮ ಅಮ್ಮ ಅಪ್ಪ ಎಲ್ಲ ಬಂದಿದ್ದರು, ಅವ್ರದ್ದು ಕೂಡ ಊಟ ಎಲ್ಲ ಆಯಿತು. ಹಾಗೆ ಅವರು ಕೂಡ ಹೊರಟ್ರು. ಅದೆಲ್ಲ ವೀಡಿಯೋನೇ ಮಾಡ್ಕೊಂಡಿಲ್ಲ ನಾನು. ಆಮೇಲೆ ನನಗೆ ಫ್ಲ್ಯಾಶ್ ಆಗ್ತಿತ್ತು, ಏನೋ ವೀಡಿಯೋಸೇ ಮಾಡಿಲ್ವಲ್ಲ ಅಂತ. ಹಾಗೆ ಮನೆ ಹತ್ರನೇ ಕೂತಿದ್ವಿ, ಬೇಜಾರಾಗ್ತಾಯಿತ್ತು. ಹಾಗಾಗಿ ಹೊಲ್ದ ಹತ್ರನಾದರೂ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನಮ್ಮ ಮಾವ ಹಸು ಎಲ್ಲ ಹೊಡ್ಕೊಂಡು ಬಂದಿತ್ತು, ಊಟ ಎಲ್ಲ ಮಾಡ್ಕೊಂಡು ಅಪ್ಪ ಹೋಗಿದ್ರು ಹೊಲ್ದ ಹತ್ರ. ಹಾಗಾಗಿ ನಾವು ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ನಾನು, ಹಸ್ಬೆಂಡು, ಮಗಳು ಎಲ್ಲರೂ ಕೂಡ ಬಂದ್ವಿ. ಹಾಗೆ ಊರಲ್ಲಿ ಒಂದು ಸ್ವಲ್ಪ ಬಿಸಿಲು ಸೆಕೆ ಥರ ಇರುತ್ತೆ, ಹೊಲ್ದ ಹತ್ರ ಬಂದರೆ ತಣ್ಣಗೆ ಗಾಳಿ ಎಲ್ಲ ಬರ್ತಾ ಇರುತ್ತಲ್ಲ, ಸರಿ ಹಾಗಾಗಿ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ. ಇನ್ನೇನು ಊಟ ಎಲ್ಲ ಆಗಿತ್ತಲ್ವ, ಏನೂ ಕೆಲಸ ಇರಲಿಲ್ಲ ಮನೆ ಹತ್ರ. ಹಾಗಾಗಿ ಅತ್ತೆಗೂ ಸರಿ ಹೋಗ್ಬಿಟ್ಟು ಬರ್ತೀವಮ್ಮ ಅಂದ್ವಿ. ಸರಿ ಹೋಗ್ಬರೋಗಿ ಅಂತಂದರು. ಹಾಗಾಗಿ ನೋಡಿ ನನ್ನ ಮಗಳು, ನಾನು, ಹಸ್ಬೆಂಡ್ ಎಲ್ಲರೂ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಹಾಗೆ ಇಲ್ಲಿ ಒಂದು ಮರ ಇತ್ತು, ಮರದ ನೆರಳಲ್ಲಿ ಹಾಗೆ ಕೂತ್ಕೊಂಡಿದ್ವಿ ಮಾತಾಡಿಕೊಂಡು. ಏನೋ ಒಂಥರ ಪ್ರಕೃತಿ ಮಧ್ಯೆ ಇದ್ದರೆ ಅದ್ರದ್ದು ಆ ಒಂದು ಅನುಭವನೇ ಬೇರೆ ಥರ ಇರುತ್ತೆ. ಎಷ್ಟು ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ ಅಂದರೆ ಅಲ್ಲೇ ನಿದ್ದೆ ಎಳೀತಾ ಇರುತ್ತೆ. ಅದು ತಣ್ಣಗೆ ಗಾಳಿ ಬರ್ತಾ ಇರುತ್ತಲ್ಲ, ಆ ನಿದ್ದೆ ಕಣ್ಣು ಜೋಲ ಜೋ ಒಂಥರ ಗಾಳಿಗೂ ಅದಕ್ಕೂ ತೂಗ್ತಾ ಇರೋ ಥರ ಆಗ್ತಿರುತ್ತೆ, ನಿದ್ದೆ ಬರ್ತಾ ಇರುತ್ತೆ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಗೂ ಅಲ್ಲೇ ಕೂತಿದ್ವಿ ಸ್ವಲ್ಪ ಹೊತ್ತು. ಹಾಗೆ ಮತ್ತು ನೆಕ್ಸ್ಟ್ ಅಲ್ಲೇ ಅತ್ತೆ ಸ್ವಲ್ಪ ಮೆಣಸಿನ ಗಿಡ ಮತ್ತು ಟೊಮೊಟೊ ಎಲ್ಲ ಹಾಕಿದ್ರು. ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಟೊಮೊಟೊ ಹಣ್ಣೆಲ್ಲ ಆಗಿತ್ತು, ಹಾಗಾಗಿ ಅದನ್ನೆಲ್ಲ ಬಿಡಿಸ್ಕೊಂಡ್ವಿ. ಬೆಂಡೆಕಾಯಿ ಮತ್ತು ಟೊಮೊಟೊ ಎಲ್ಲ ಇತ್ತು, ಅದನ್ನೆಲ್ಲ ಕಿತ್ಕೊಂಡ್ವಿ. ಹಾಗೆ ಊರ ಕಡೆ ಹೇಗೆ ಅಂದರೆ ಮಳೆ ಬಂದರೆ ತುಂಬಾ ಮಳೆ ಬರುತ್ತೆ, ಬರದೆ ಮಳೆ ಕಡಿಮೆ ಆಯಿತು ಅಂದರೆ ಹಾಗೆ ಹೊರ್ಟೋಗುತ್ತೆ, ಆ ಥರ ಆಗುತ್ತೆ. ಈಗ ಸ್ವಲ್ಪ ಗೌರಿ ಹಬ್ಬದ ಟೈಮಾಗೆಲ್ಲ ಮಳೆ ಇತ್ತು, ಬಟ್ ಈಗ ಆಲ್ರೆಡಿ ಮಳೆ ಕಡಿಮೆ ಆಗಿದೆ, ಮಳೆನೇ ಇಲ್ಲ. ಆದರೆ ಹೇಳ್ತೀವಲ್ಲ ತುಂಬಾ ಎಲ್ಲ ಒಣಗೋಗಿದೆಯಂತೆ, ಆ ಥರ ಆಗಿಬಿಡುತ್ತೆ. ಬಂದರೆ ತುಂಬಾ ಮಳೆ ಬರುತ್ತೆ, ಇಲ್ದಿರ ಬರೋದೇ ಇಲ್ಲ, ಈ ಥರ ಪ್ರಾಬ್ಲಮ್ ಆಗಿಬಿಡುತ್ತೆ.
ಹಾಗೆ ಈಗ ನಾವು ಬೆಂಡೆಕಾಯಿ ಮತ್ತು ಟೊಮೊಟೊ, ಅದನ್ನು ಚಿಕ್ಕದು ಹುಳಿ ಟೊಮೊಟೊ ಬರುತ್ತಲ್ಲ ಆ ಥರದ್ದು ಇತ್ತು. ಅದು ಸಾಂಬಾರಿಗೆಲ್ಲ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಲ್ಲ ಅಲ್ಲೇ ಹಾಳಾಗ್ತಾಯಿತ್ತು ಗಿಡದಲ್ಲೇ. ಹಾಗಾಗಿ ಒಂದು ಟವಲೆಲ್ಲ ತೊಗೊಂಡು ಹೋಗಿರ್ತೀವಿ. ಹೊಲ್ದತ್ರ ಹೋದ್ವಿ ಅಂದರೆ ಒಂದು ಬ್ಯಾಗು ಅಥವಾ ಟವಲ್ ಈ ಥರದ್ದೆಲ್ಲ ತೊಗೊಂಡೋಗಿರ್ಬೇಕು. ಯಾಕೆಂದರೆ ಸೊಪ್ಪು ಈ ಥರದ್ದೆಲ್ಲ ಕಿತ್ಕೊಂಡ್ರೆ ಇಟ್ಕೊಬರೋದಕ್ಕೆ ಆಗುತ್ತೆ. ಹಾಗಾಗಿ ಹಾಗೆ ಇಲ್ಲೆಲ್ಲ ಸ್ವಲ್ಪ ಜೋಳ ಎಲ್ಲ ಚೆಲ್ಲಿದ್ದಾರೆ, ಹಸುಗೆ ಜೋಳ ಈ ಥರದ್ದೆಲ್ಲ. ಹಾಗೆ ತೊಗರಿ ಗಿಡ ಹಾಕಿದ್ದಾರೆ, ಈ ಥರದ್ದು ಏನೋ ಚಿಕ್ಕ ಪುಟ್ಟ ಎಲ್ಲ ಹಾಕ್ಕೊಂಡಿದ್ದಾರೆ. ಹಾಗೆ ಇದು ಬೆಂಡೆಕಾಯಿ ಬಂದಿದ್ದು ನಾಟಿ ಬೆಂಡೆ ಅನಿಸುತ್ತೆ. ಇದೊಂಥರ ಮುಳ್ಳು ಇರುತ್ತೆ ಅದರಲ್ಲಿ, ಬಿಳೆ ಕಲರ್ ಬರುತ್ತೆ, ಹಾಗೆ ಉದ್ದ ಕೂಡ ಇರ್ತವೆ, ಮುಳ್ಳು ಜಾಸ್ತಿ ಇರುತ್ತೆ, ಹಾಗೆ ಕಿತ್ಕೊಳ್ಳೋದಕ್ಕಾಗೋದಿಲ್ಲ, ಕೈಗೆಲ್ಲ ಮುಳ್ಳು ಹೊಕ್ಕೊಂತ ಇರುತ್ತೆ. ಆದರೆ ಜಾಸ್ತಿ ಸಹ ಕಾಯಿ ಬಿಡುತ್ತದು. ಹಾಗಾಗಿ ಈ ಥರದ್ದು ಹಾಕ್ತಾರೆ ಹೊಲದಲ್ಲಿ. ಮೆಣ್ಸಿನ ಗಿಡದಲ್ಲೆಲ್ಲ ಆಲ್ಮೋಸ್ಟ್ ಈ ಥರದ್ದೇ ಹಾಕೋದು, ಚೆನ್ನಾಗಿರುತ್ತೆ ಅದು ಟೇಸ್ಟ್ ಕೂಡ ಅಷ್ಟೇ. ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನನ್ನ ಮಗಳಂತೂ, ನನ್ನ ಮಗ್ಳಿಗೆ ತುಂಬಾ ಖುಷಿ ಈ ಥರ ಹೊಲ್ದತ್ರ ಎಲ್ಲ ಕರ್ಕೊಂಡೋದ್ರೆ ಅವಳಿಗಂತೂ ಫುಲ್ ಖುಷಿ. ಊರಲ್ಲಿದ್ರೇನೋ ಒಂಥರ ಬೇಜಾರು ನಮಗೆ. ಹಾಗಾಗಿ ಈ ಥರ ಊರ ಊರಿಗೆ ಹೋದ್ವಿ ಅಂದರೆ ನಾವು ಹೊಲ್ದತ್ರ ಹೋಗಿ ಬಂದೇ ಬರ್ತೀವಿ. ಹಾಗಾಗಿ ಹೊಲ್ದತ್ರ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತೆಲ್ಲ ಟೈಮ್ ಪಾಸ್ ಆಗುತ್ತೆ. ಹಾಗೆ ನಮ್ಮ ಊರಲ್ಲಿ ಏನು ಅಂದರೆ ನೆಟ್ವರ್ಕ್ ಕೂಡ ಸಿಗೋದಿಲ್ಲ, ಫೋನ್ ನೋಡ್ಕೊಂಡು ಕುತ್ಕೊಳ್ಳೋದಕ್ಕೂ ನೆಟ್ವರ್ಕ್ ಸಿಗೋದಿಲ್ಲ. ಮನೆ ಕೆಲಸ ಏನಿರುತ್ತೆ ಅದನ್ನೆಲ್ಲ ಮಾಡಿದ ಮೇಲೆ ಟಿ ವಿ ನೋಡೋಕ್ಕೂ ಒಂಥರ ಬೋರು. ಹಾಗೆ ಇನ್ನೇನು ಹೊರ್ಗಡೆ ಸ್ವಲ್ಪ ಹೊತ್ತು ಯಾರನ್ನಾದರೂ ಸಿಕ್ಕರೆ ಮಾತಾಡೋದು, ಹಾಗೆ ಮತ್ತು ಮೊಬೈಲ್ ನೋಡಬೇಕು ಅಂದರೂ ಹೊರ್ಗಡೆ ಹೋಗ್ಬಿಟ್ಟು ಹೊರ್ಗಡೆ ಕುತ್ಕೊಂಡು ಮೊಬೈಲ್ ನೋಡ್ತಾ ಇರಬೇಕು. ಹಾಗಾಗಿ ಬೇಜಾರಾಗುತ್ತೆ. ಅಲ್ಲಿಗೂ ನೈಟ್ ಟೈಮ್ ಮಾತ್ರ ಹೋಗ್ತೀವಿ ಅಷ್ಟೇ, ಡೇ ಟೈಮಲ್ಲೆಲ್ಲ ಏನೋ ಒಂಥರ ಬೇಜಾರು, ಯಾರು ಕುತ್ಕೊಂಡು ಹೊರ್ಗಡೆ ನೋಡ್ತಾರೆ ಅಂತ. ಹೊರ್ಗಡೆ ಕುತ್ಕೊಂಡು ನೋಡಿದ್ರು ಕೂಡ ನೀಟಾಗಿ ನೆಟ್ವರ್ಕ್ ಬರೋದಿಲ್ಲ. ಹಾಗಾಗಿ ಹೊಲ್ದ ಹತ್ರನಾದರೂ ಹೋದರೆ ಒಂಥರ ತಂಪಾಗಿ ಗಾಳಿ ವಾತಾವರಣದಲ್ಲಿ ಓಡಾಡ್ಕೊಂಡು ಬರ್ಬೋದು ಅಂತ ಹೇಳ್ಬಿಟ್ಟು ಹಬ್ಬದ ದಿನವೇ ಬೆ ಊಟ ಎಲ್ಲ ಆದಮೇಲೆ ಬಂದಿದ್ವಿ. ನನ್ನ ಮಗಳು ನಾನು ಡ್ರೆಸ್ ಕೂಡ ಏನೂ ಚೇಂಜ್ ಮಾಡಿರಲಿಲ್ಲ. ಹಾಗೆ ಹಸ್ಬೆಂಡ್ ಹೊರಟ್ರು ಮಾವನ ಬಿಟ್ಟು ಬರೋದಕ್ಕೆ ಅಂತ, ನಾವು ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಹಾಗೆ ಜೊತೆಗೆ ಹೋಗಿದ್ವಿ. ಹಾಗೆ ಅದೆಲ್ಲ ಕಿತ್ಕೊಂಡ್ವಿ. ಹಾಗೆ ಇಲ್ಲಿ ಮಾವ ಹಸು ಎಲ್ಲ ಬಿಟ್ಕೊಂಡಿದ್ರಲ್ಲ, ಸರಿ ಹೊರಡ್ತೀವಿ ಮನೆ ಹತ್ರ ಅಂತ ಹೇಳೋಣ ಅಂತ ಬಂದ್ವಿ. ಹಾಗೆ ಅವರೆಲ್ಲ ಏನೋ ಮಾತಾಡ್ತಾಯಿದ್ರು, ಹಸು ಎಲ್ಲ ನೋಡಿಕೊಂಡು ನಾವು ಕೂಡ ಕೂತಿದ್ವಿ. ಹಾಗೆ ನಮ್ಮದು ಇದು ಒಂದು ಹಸು ಮನೆಯಲ್ಲೇ ಹುಟ್ಟಿ ಬೆಳೆದಿರೋದೀಗ ಆಲ್ರೆಡಿ ಎರಡು ಸರಿ ಕರು ಹಾಕಿದೆ. ನನ್ನ ಮಗಳಿಗೂ ಹಸು ಒಂದೇ ಏಜ್ ಅಂತ ಹೇಳ್ಬೋದು. ಅದು ಕೂಡ ಟೂ ತೌಸಂಡ್ ಟ್ವೆಂಟಿ ಆಗಸ್ಟಲ್ಲಿ ಹುಟ್ಟಿದ್ದು. ನನ್ನ ಮಗಳು ಟು ಕೊರೋನಾ ಟೈಮಲ್ಲಿ ಅದು ಮನೆಯಲ್ಲೇ ಹುಟ್ಟಿ ಬೆಳೆದಿರೋ ಅಂಥ ಹಸು. ಹಾಗೆ ಇನ್ನೊಂದು ಚಿಕ್ಕದು ಕರು ಕೂಡ ಇದೆ, ಇಲ್ಲಿ ನೋಡ್ತಾ ಇರ್ಬೋದು, ಇದು ಕರು, ಇದು ದೊಡ್ಡ ಹಸು. ಕೊರೋನಾ ಟೈಮಲ್ಲಿ ನಾನು ಪ್ರೆಗ್ನೆಂಟ್ ಇದ್ದೆ ನನ್ನ ಮಗಳಿಗೆ. ಆಗ ಆಲ್ರೆಡಿ ನನಗೂ ಕೂಡ ಎಂಟು ತಿಂಗಳಾಗಿತ್ತು ಅನಿಸುತ್ತೆ. ಆಗ ಊರಲ್ಲೇ ಇದ್ದೆ, ಹಸ್ಬೆಂಡ್ ಊರಲ್ಲಿ. ಆಗ ನನಗೆ ಚೆನ್ನಾಗಿ ನೆನಪಿದೆ ಅದು. ಅವತ್ತು ಕೂಡ ಶ್ರಾವಣ ಶನಿವಾರ ಇತ್ತು, ಕಡೆ ಶ್ರಾವಣ ಶನಿವಾರ. ನಮ್ಮ ಊರಲ್ಲಿ ಆ ದೇವಸ್ಥಾನದ ಹತ್ರ ಪೂಜೆ ಎಲ್ಲ ಇತ್ತು. ಅದೆಲ್ಲ ಮುಗಿಸ್ಕೊಂಡು ನಾವು ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದ್ವಿ. ಬಂದಾಗ ಸಂಜೆ ಅದು ಅದು ಇದ್ರಮ್ಮ ಅಂದರೆ ಹಸು ಇದೆಯಲ್ಲ ಅದ್ರದ್ದು ಅಮ್ಮ ಕರು ಹಾಕಿದ್ದಿದ್ದು, ಅದು ಹೆಣ್ಗರು ಆಗಿತ್ತು. ಅದು ಹಾಗೆ ಮನೆಯಲ್ಲೇ ಬೆಳೆದಿದ್ದು, ಅದು ಚೆನ್ನಾಗಿ ನೆನಪಿದೆ.
ಹಾಗೆ ಹೊಲ್ದತ್ರ ಹೋಗಿ ತುಂಬಾ ಹೊತ್ತಾಯಿತು. ಒಂದು ಎರಡು ಮೂರು ಅವರ್ ಹೊಲ್ದತ್ರನೇ ಇದ್ವಿ. ಏನೋ ಒಂಥರ ಚೆನ್ನಾಗಿತ್ತು, ತಂಪಾಗಿ ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಮತ್ತು ಮಗಳಿಗೆ ಸ್ವಲ್ಪ ನಿದ್ದೆ ಬಂತವಳು, ಅಮ್ಮ ಹೋಗೋಣ ಮನೆ ಹತ್ರ ಹೋಗೋಣ ಅಂತ ಹೇಳ್ತಾ ಇದ್ಲು. ಅವಳಿಗೆ ನಿದ್ದೆ ಬೇರೆ ಬಂದುಬಿಟ್ಟಿತ್ತು, ಬೆಳಗ್ಗೆ ಬೇಗನೆ ಎದ್ದಿದ್ಲಲ್ವ, ಹಾಗಾಗಿ ಮಧ್ಯಾಹ್ನ ಮಲಗಿರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಮನೆ ಹತ್ರ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ವಿ. ಅವಳಷ್ಟರಲ್ಲಿ ನಿದ್ದೆನೇ ಮಾಡಿಳು. ಸರಿ ಅಂತೇಳ್ಬಿಟ್ಟು ಮನೆ ಹತ್ರ ಬಂದ್ವಿ. ಹಾಗೆ ಸಂಜೆ ನಮ್ಮ ಊರಲ್ಲಿ ಆ ಚಿಕ್ಕ ಮಕ್ಕಳೇ ಚಿಕ್ಕ ಮಕ್ಕಳೆಲ್ಲ ಸೇರಿಬಿಟ್ಟು ಇದೊಂದು ಗಣೇಶನ ಇಟ್ಟಿದ್ರು. ಅಕ್ಕ ಇಲ್ಲೇ ಗಣೇಶನ ಇಟ್ಟಿದ್ದೀವಿ ಬನ್ನಿ ಪೂಜೆಗೆ ಅಂತ ಕರೆದಿದ್ರು. ಸರಿ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲೇ ನಮ್ಮ ಮನೆ ಪಕ್ಕನೇ ಅಂಕಳಮ್ಮ ದೇವಸ್ಥಾನ ಇದೆ. ಅಲ್ಲೇ ಇನ್ನೂ ಹುಡುಗಿಯರೆಲ್ಲ ಇದ್ದರು, ಅವರೆಲ್ಲ ಹೋಗ್ಬಿಟ್ಟಿದ್ರು. ನಾನು ಹೋದಾಗ ಅವ್ರು ಇರಲಿಲ್ಲ, ಇವರೊಂದು ಮೂವರು ಮಾತ್ರ ಇದ್ದರು. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ದೇವಸ್ಥಾನದ ಹತ್ರ ಕೂಡ ಒಂದು ಚಿಕ್ಕದಾಗಿ ಗಣೇಶನ ಇಟ್ಟಿದ್ರು. ಹೋಗಿ ಅಲ್ಲಿ ಪೂಜೆ ಆಗ್ತಾ ಇದೆ ಬನ್ನಿ ಅಂದರು. ಸರಿ ಅಂತ ಹೋಗ್ಬಿಟ್ಟು ನಾನು ಕೂಡ ಗಣೇಶನೆಲ್ಲ ನೋಡಿಕೊಂಡು ಬಂದ್ವಿ. ಹಾಗೆ ಇದು ನಮ್ಮ ಊರಲ್ಲಿ ಇಟ್ಟಿರೋಂಥ ಮತ್ತೊಂದು ಗಣೇಶ ಇದೆ. ಇನ್ನೂ ಒಂದು ಇಟ್ಟಿದ್ದರ ಮೇಲೆ ಅಂದರೂ ಗೊತ್ತಿಲ್ಲ, ಇದು ಊರಲ್ಲಿ ಇಟ್ಟಿರೋ ಅಂಥದ್ದು. ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡ್ತಾರೆ. ಪ್ರತಿ ವರ್ಷ ಕೂಡ ಅಷ್ಟೇ ಇದೇ ರೀತಿಯೇ ಮಾಡ್ತಾರೆ. ಹಾಗೆ ನನ್ನ ಮಗಳು ಹೋಗ್ಬಿಟ್ಟು ಕೆಲವೊಂದು ಫೋಟೋಸ್ ಎಲ್ಲ ತೆಗಿತಾ ಇದ್ದೆ ಅವಳಿಗೆ. ಅವಳಂತೂ ಫುಲ್ಲು ಖುಷಿ, ಅವಳಿಗೆ ಫುಲ್ ಹ್ಯಾಪಿ. ಹೋಗಿ ಓಡಾಡ್ಕೊಂಡು ಅಮ್ಮ ನಾನು ಗಣೇಶ ಹತ್ರ ಹೋಗ್ತೀನಿ, ಗಣೇಶನ ನೋಡ್ಬೇಕು. ನನ್ನ ಮಗಳು ತುಂಬಾ ಇಷ್ಟಪಡ್ತಾಳೆ ಗಣೇಶನ್ನ. ಇಲ್ಲಿ ಅಂತಲ್ಲ ಎಲ್ಲೋದ್ರೂ ಅಷ್ಟೇ ಗಣೇಶನ ನೋಡಿದರೆ ಸಾಕು ತುಂಬಾ ಖುಷಿ ಅವಳಿಗೆ. ಹಾಗೆ ಅವಳು ಚಿಕ್ಕ ಮಗು ಇದ್ದಾಗೂ ಅಷ್ಟೇ ಊರಲ್ಲೆಲ್ಲ ಗಣೇಶನ ನಮ್ಮ ಅಮ್ಮ ಊರಲ್ಲಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ನಾನು ಪ್ರತಿ ವರ್ಷ ಅಲ್ಲಿ ಇರ್ತಾ ಇದ್ದೆ. ಅಲ್ಲೂ ಕೂಡ ಅಷ್ಟೇ ತುಂಬಾ ನೈಟೆಲ್ಲ ಫಂಕ್ಷನ್ ಎಲ್ಲ ಇಟ್ಕೊತಾ ಇದ್ರು. ಅಲ್ಲೆಲ್ಲ ಹೋಗಿ ಇವಳು ಎಂಜಾಯ್ ಮಾಡ್ತಾಯಿದ್ಲು. ಹಾಗೆ ಅಲ್ಲಿ ಕೂಡ ಹೋದ್ವಿ, ಹೋಗಿ ನಾವು ಕೂಡ ಪೂಜೆ ಎಲ್ಲ ಮಾಡಿಸ್ಕೊಂಡು ಒಂದೆರಡು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಬಂದ್ವಿ. ಹಾಗೆ ಇಲ್ಲಿ ಬಂದ್ವಿ ಶನಿ ಮಹಾತ್ಮನ ದೇವಸ್ಥಾನದ ಹತ್ರ. ಇವತ್ತು ಕೂಡ ಭಜನೆ ಎಲ್ಲ ಆಯಿತು, ಭಜನೆ ಎಲ್ಲ ಆಯಿತು. ನಾವು ಕೂಡ ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ವಿ. ಹಾಗೆ ಅಲ್ಲೂ ಕೂಡ ಎಲ್ಲರೂ ಮಾತಾಡಿಸ್ಕೊಂಡು ಇಲ್ಲಿ ಭಜನೆ ಎಲ್ಲ ಆಯ್ತಲ್ವ, ಇಲ್ಲೂ ಕೂಡ ಪೂಜೆ ಎಲ್ಲ ಆದಮೇಲೆ ಇಲ್ಲಿ ಮಂಗಳಾರತಿ ಎಲ್ಲ ತೊಗೊಂಡು ಪ್ರಸಾದ ಕೊಟ್ಟರು, ಪ್ರಸಾದ ಕೂಡ ಎಲ್ಲ ತೊಗೊಂಡ್ವಿ. ಹಾಗೆ ಊರಲ್ಲಿ ಕೂಡ ಕೆಲವೊಬ್ರು ನೋಡಿದವರೆಲ್ಲ ಮಾತಾಡಿಸ್ತಾ ಇರ್ತಾರೆ, ಯಾವಾಗ ಬಂದ್ರಿ ಚೆನ್ನಾಗಿದ್ದೀರಾ ಅಂತೆಲ್ಲ, ಏನೋ ಒಂಥರ ಖುಷಿ ಆಗುತ್ತೆ. ನಾವು ಈ ಬೆಂಗಳೂರಿಂದ ಹೋಗಿರ್ತೀವಲ್ಲ, ಹಾಗಾಗಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತೆಲ್ಲ ಕೂತಿದ್ದು. ಈಗ ಪೂಜೆ ಕೂಡ ಎಲ್ಲ ಆಯಿತು. ಹಬ್ಬದ ದಿನ ನಮ್ಮ ಒಂದು ಪುಟ್ಟದಾಗಿ ಈ ಥರ ಸೆಲೆಬ್ರೇಷನ್ ಎಲ್ಲ ಇತ್ತು. ಓಕೆ, ಈ ಹಬ್ಬದ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ನಮ್ಮ ಊರಿಗೆ ಕೂಡ ಹೋಗಿದ್ದೆ, ಅಲ್ಲೂ ಕೂಡ ಎಲ್ಲ ಚೆನ್ನಾಗಿ ಹಬ್ಬ ಎಲ್ಲ ಮಾಡಿದ್ವಿ. ಬಟ್ ಏನು ಅಂದರೆ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅದು ಒಂದು ವಿಡಿಯೋ ಮಾಡ್ಕೊಂಡಿಲ್ಲ. ಬೆಳಗ್ಗೆ ಬೇಗನೆ ಹೋದ್ವಿ, ಅಲ್ಲಿ ಕೂಡ ಬೇಗ ಬೇಗ ಅಡುಗೆ ಮಾಡಿದ್ದು, ಬಂದವ್ರಿಗೆಲ್ಲ ಊಟಕ್ಕೆ ಇಟ್ಟಿದ್ದು, ಇದೇ ಆಗೋಯ್ತು. ಒಂದು ವಿಡಿಯೋ ಕೂಡ ಮಾಡ್ಕೊಂಡಿಲ್ಲ. ನನಗೆ ಬೇಜಾರಾಗ್ತೈತೆ, ಎಷ್ಟು ಚೆನ್ನಾಗೆಲ್ಲ ಮಾಡೀವಿ, ಒಂದು ವಿಡಿಯೋ ಸೇವ್ ಮಾಡ್ಕೊಂಡಿಲ್ಲ ಅಂತ. ಸರಿ, ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಒಂದು ವ್ಲಾಗಲ್ಲಿ ಸಿಗ್ತೀನಿ. Thank you for watching. Thank you all.